ಎಲ್ಲರಿಗೂ ನಮಸ್ತೆ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಮಸ್ಸೊಪ್ಪು ಸಾರು ಮಾಡೋದು ತೋರಿಸ್ತೀನಿ. ಮಸ್ಸೊಪ್ಪು ಸಾರಿಗೆ ಬೇಕಾಗಿರುವ ಪದಾರ್ಥಗಳು: ಫಸ್ಟಿಗೆ ತೊಗರಿಬೇಳೆ, ಇಡಿಯಷ್ಟು ಹೆಸರುಕಾಳು, ಒಂದು ಇಡಿಯಷ್ಟು ಕಡಲೆ ಬೀಜ, ಒಂದು ಈರುಳ್ಳಿ, ಐದರಿಂದ ಆರು ಒಣಮೆಣಸಿನ್ಕಾಯಿ, ಜೀರಿಗೆ ಅರ್ಧ ಸ್ಪೂನ್, ಬೆಳ್ಳುಳ್ಳಿ ಏಳರಿಂದ ಎಂಟು, ಎರಡು ಟೊಮೊಟೊ, ಮೆಂತ್ಯ ಸೊಪ್ಪು ಸ್ವಲ್ಪ, ತಬಾಕ್ಷಿ ಸೊಪ್ಪು ಸ್ವಲ್ಪ, ಪಾಲಕು ಒಂದು ಕಟ್ಟು. ಈಗ ಮೊದಲಿಗೆ ಕುಕ್ಕರ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಬೇಳೆ ಹಾಕ್ತಾಯಿದ್ದೀನಿ, ಅಲಸಂದಿ ಕಾಳು ಹಾಕ್ತಾಯಿದ್ದೀನಿ, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ಗೆ ಬೇಳೆ ಎಲ್ಲ ಹಾಕಿದ್ದೀನಲ್ವಾ, ಸೊಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪಿಟ್ಬಿಟ್ಟು ತೊಳೆದಿಟ್ಕೊಂಡಿರೋ ಸೊಪ್ಪು ಕುಕ್ಕರ್ ಒಳಗಡೆ ಇಟ್ಟೆ. ಎಲ್ಲ ಸೊಪ್ಪುಗಳು ತೊಳೆದು ನೀರಲ್ಲಿ ಈ ಕುಕ್ಕರ್ ಒಳಗಡೆ ಇಡ್ತಾಯಿದ್ದೀನಿ. ಎರಡು ಟೊಮೊಟೊ, ಬೆಳ್ಳುಳ್ಳಿ, ಅಯ್ಯೋ ಈರುಳ್ಳಿ, ಮೆಣಸಿನ್ಕಾಯಿ. ಖಾರ ಬೇಕಂದ್ರೆ ನಮಗೆ ಖಾರ ಇಷ್ಟು ಸಾಕು, ಅದರಿಂದ ನಾನು ಐದಾರು ಕ ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೂ ಒಂದೋ ಎರಡೋ ಮೆಣಸಿನ್ಕಾಯಿ ಹಾಕ್ಕೋಬೋದು ಬೇಕಾದರೆ. ಜೀರಿಗೆ ಅರ್ಧ ಸ್ಪೂನು, ಬೆಳ್ಳುಳ್ಳಿ ಈ ಎಲ್ಲ ಹಾಕಿದ್ದೀನಿ, ಕುಕ್ಕರ್ಗೆ ಇಟ್ಟಿದ್ದೀನಿ. ಈಗ ನೀರು ಹಾಕ್ತಾಯಿದ್ದೀನಿ. ಒಂದು ಒಂದೂವರೆ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ಎಲ್ಲ ಹಾಕಿದ್ದಾಯಿತು. ಇವಾಗ ಮುಚ್ಚಳ ಮುಚ್ಚುತ್ತೀನಿ. ಹತ್ತು ಹದಿನೈದು ನಿಮಿಷ ವಿಸಿಲ್ ಬಂದರೆ ಆಯಿತು. ಕುಕ್ಕರ್ ತಣ್ಣಗಾಗಿದ್ದು ಆಯಿತು. ಇವಾಗ ಸೊಪ್ಪೆಲ್ಲ ಬೇಯಿಸ್ಕೊಂಡು ಬೇಳೆ ಕಾಳುಗಳೆಲ್ಲ ಸೊಪ್ಪು ಎಲ್ಲ ಬೇಯಿಸಿರೋದು ನೀರು ಬಗ್ಗಿಸ್ತಾ ಇದ್ದೀನಿ. ನೋಡಿರಿ, ಈ ಥರ ಫಿಲ್ಟ್ರ್ ಮಾಡ್ಕೊಂಬಿಡ್ಬೇಕು. ನೋಡಿರಿ, ಈ ಥರ ಬರುತ್ತೆ. ಇವಾಗ ಟೊಮೊಟೊ ಸೊಪ್ಪೆಲ್ಲ ಓಪನ್ ತೊಗೊತೀನಿ ಕುಕ್ಕರಿಂದ. ನೋಡಿರಿ, ಸ್ವಲ್ಪ ತಣ್ಣಗಾಗೋಕೆ ಬಿಡ್ತೀನಿ ಒಂದು ಐದು ನಿಮಿಷ. ಆ ತಣ್ಣಗಾಗೋಷ್ಟೊತ್ತಿಗೆ ನಾವು ಕೊಬ್ಬರಿ ನೋಡಿರಿ ಇಷ್ಟು ತೊಗೊಂಡಿದ್ದೀನಿ ಸೊಪ್ಪಿನ ಸಾರಿಗೆ. ಇದು ನುಣ್ಣಗೆ ಮಾಡ್ಕೊತೀನಿ ಮಿಕ್ಸಿ ಜಾರ್ಗೆ ಹಾಕಿ. ಆಮೇಲೆ ಒಗ್ಗರಣೆಗೂ ರೆಡಿ ಮಾಡ್ಕೊಂಬಿಡ್ತೀನಿ. ಇವಾಗ ಆ ಟೈಮ್ ಸೇವ್ ಆಗುತ್ತೆ ನೋಡಿರಿ. ಕುಕ್ಕರ್ ಒಗ್ಗರಣೆ ಹಾಕೋಕ್ಕೆ, ಸಾಂಬಾರು ಸೊಪ್ಪಿನ ಸಾರಿಗೆ ಒಗ್ಗರಣೆ ಹಾಕೋಕ್ಕೆ ಸೊಪ್ಪು ತಣ್ಣಗಾಗೋಷ್ಟೊತ್ತಿಗೆ ಒಗ್ಗರಣೆ ರೆಡಿ ಮಾಡ್ತೀನಿ. ಎರಡು ಸ್ಪೂನ್ ಎಣ್ಣೆ, ಸಾಸಿವೆ ಅರ್ಧ ಸ್ಪೂನು. ಅದು ಚಿಟಪಟ ಅಂದರೆ ಎಲ್ಲ ಎಗುರುತ್ತೆ, ಅದಕ್ಕೆ ಈ ಮುಚ್ತೀನಿ. ಎಲ್ಲ ಸ್ಟಾಪ್ ಆಯಿತು ಚಿಟಪಟ ಅನ್ನೋದು. ಇವಾಗ ಕರಿಬೇವಿನ ಸೊಪ್ಪು ಹಾಕ್ತೀನಿ. ಕರಿಬೇವಿನ ಸೊಪ್ಪು ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ. ಹಾಗೆ ಹಾಕೋದು ಎಲ್ಲ ಊಟ ಮಾಡೋವಾಗ ಬಾಯಿ ಸಿಕ್ಕುತ್ತೆ ಅಂತ ತೆಗೆದು ಎಲ್ಲ ಬಿಸಾಕ್ತಾರೆ. ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಸೊಪ್ಪಿನ ಮಧ್ಯದಲ್ಲಿ ಇರುತ್ತಲ್ವ, ಗೊತ್ತಾಗಲ್ಲ, ಊಟ ಮಾಡ್ತಾರೆ. ಹಿಂಗೂ ಸ್ವಲ್ಪ ಹಾಕ್ತೀನಿ.
ಇವಾಗ ಒಗ್ಗರಣೆ ರೆಡಿ ಆಯಿತು. ಇದು ಸೊಪ್ಪಿಂದೆಲ್ಲ ಮಿಕ್ಸ್ ಮಾಡ್ತೀವಲ್ಲ, ಸೊಪ್ಪಿನ ಸಾರಿಗೆ ರೆಡಿ ಮಾಡ್ತೀವಲ್ಲ, ಆವಾಗ ಹಾಕೋದು. ಫಸ್ಟು ಸೊಪ್ಪಿನ ಸಾರಿಗೆ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಕುಕ್ಕರೆಲ್ಲ ರೆಡಿ ಆಯಿತು, ಬೇಯಿಸಿರೋದೆಲ್ಲನೂ ತಣ್ಣಗಾಯಿತು. ಅದನ್ನು ರುಬ್ಕೋಬೇಕು ಇವಾಗ. ಬೇ ಸೊಪ್ಪು ಟೊಮೊಟೊ ಎಲ್ಲನೂ ರುಬ್ಕೋಬೇಕು. ಅದಕ್ಕೆ ಮೊದಲು ಕೊಬ್ಬರಿ ಸ್ವಲ್ಪ ತೊಗೊಂಡಿದ್ನಲ್ಲ, ಆ ಕೊಬ್ಬರಿನ ಈ ಚಿಕ್ಕ ಜಾರ್ಗೆ ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಂಡು ದೊಡ್ಡ ಜಾರ್ಗೆ ಹಾಕಿದ್ದೀನಿ ನೋಡಿ. ಈ ದೊಡ್ಡ ಜಾರ್ಗೆ ಹಾಕಿದ್ದೀನಿ. ಇವಾಗ ಈ ಸೊಪ್ಪೆಲ್ಲ ಬೇಯಿಸ್ಕೊಂಡಿರೋದು ಈ ದೊಡ್ಡ ಜಾರ್ಗೆ ಹಾಕಿ ಸೊ ನೋಡಿ, ಈ ಥರ ದೊಡ್ಡ ಜಾರ್ಗೆ ಹಾಕೊಂಡ್ಬಿಟ್ಟು ಸುಮ್ಮನೆ ಒಂದು ರೌಂಡು ಅಥವಾ ಎರಡು ರೌಂಡು ಅಷ್ಟೇ ಹಾಕಿ ತೆಗಿತೀನಿ. ತೆಗೆದುಬಿಟ್ಟು ಬೇಳೆ ಬೇಯಿಸಿಟ್ಕೊಂಡಿದ್ದೀವಲ್ಲ, ಕಾಳು ಬೇ ಸೊಪ್ಪು ಎಲ್ಲ ಬೇಳೆ ಕಾಳು ಎಲ್ಲನೂ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ನಿಮಿಷ ಮಿಕ್ಸಿಗೆ ಹಾಕೊಂಡ್ಬಂದ್ಬಿಡ್ತೀನಿ. ಹ್ಞೂ ನೋಡಿ, ಈ ಥರ ರುಬ್ಕೊಂಡ್ಬಿಟ್ಟಿದ್ದೀನಿ ಸುಮ್ಮನೆ ಎರಡು ರೌಂಡ್ ಅಷ್ಟೇ ನೋಡಿ. ಇದನ್ನು ಇವಾಗ ಬೇಳೆ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಕುಕ್ಕರ್ಗೆ. ಸೊಪ್ಪು ಎಲ್ಲ ಬೇಯಿಸ್ಕೊಂಡು ಇದು ರುಬ್ಬಿದ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಕೊಬ್ಬರಿ ಎಲ್ಲನೂ ಅದು ಇವಾಗ ಬೇಳೆ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಬೇಳೆ ಇದೆಲ್ಲ ಗಟ್ಟಿಗೆ ಬೇಕು ಅಂದರೆ ಹಿಂಗೆ ಗಟ್ಟಿಗೆನೇ ಮಾಡ್ಕೋಬೋದು. ಹಿಂಗೆ ಸ ಇದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಬೇಕು. ಇವಾಗ ನೋಡಿರಿ, ಒಂದು ಸ್ಪೂನು ಅರ್ಧ ಒಂದೂವರೆ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇದಕ್ಕೆ ಇನ್ನು ನೀರು ಬೇಕಾದರೆ ಸೊಪ್ಪು ಬೇಯಿಸಿರೋ ನೀರಿದೆಯಲ್ಲ, ಈ ಈ ನೀರಿದೆಯಲ್ಲ ಸೊಪ್ಪು ಬೇಯಿಸ್ಕೊಂಡು ಬಗ್ಸಿರೋ ನೀರು, ಈ ನೀರು ಬೇಕಾದರೆ ಒಂದು ಎರಡು ಸ್ಪೂ ಎರಡು ಸೌಟಷ್ಟು ಈ ಜಾರ್ಗೆ ಹಾಕೊಂಬ ಈ ಜಾರ್ಗೆ ಹಾಕಿ ಇದ್ರ ಒಳಗಡೆ ಇರೋದೆಲ್ಲನೂ ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನೋಡಿರಿ, ಈ ಥರ ಎಲ್ಲ ಮಿಕ್ಸು, ಈ ಥರ ಏನು ವೇಸ್ಟ್ ಆಗದಿರಂಗೆ ಈ ಥರ ಎಲ್ಲ ಮಿಕ್ಸ್ ಮಾಡೋದು. ಇವಾಗ ಒಂದು ರೌಂಡು ತಿರುಗಿಸ್ತೀನಿ. ಇವಾಗ ಇಷ್ಟೇ ಗಟ್ಟಿಗಿರಬೇಕು ಅಂದರೆ ಗಟ್ಟಿಗಿರ್ಬೋದು ನೋಡಿರಿ, ಈ ಥರ ಗಟ್ಟಿಗೆ. ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗಿರಬೇಕು ಅಂದರೆ ಈ ಸೊಪ್ಪು ಬೇಯಿಸಿದ್ದೀವಲ್ಲ, ಸೊಪ್ಪು ಬೇಳೆ ಹಾಕಿ ಬೇಯಿಸಿದ್ದೀವಲ್ಲ, ನೀರಿದೆಯಲ್ಲ, ಈ ನೀರನ್ನ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ಬೇಡ ನೀರೇ ಸಪ್ರೇಟು ಇದೇ ಸಪ್ರೇಟ್ ಹೀಗೆ ಗಟ್ಟಿಗಿರಲಿ ಅಂದರೆ ಈ ನೀರಿಗೆ ಏನು ಮಾಡಿ ವೇಸ್ಟ್ ಮಾಡಬೇಡಿ. ಇದಕ್ಕೆ ರಸಂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಕ್ಯಾಲ್ಸಿಯಮ್ ಇರುತ್ತೆ, ಪಾಲಕು ಇದೆಯಲ್ಲ ಅದು ವಿಟಮಿನ್ ಎ ಇದೆ ಅದರಲ್ಲಿ, ಅದರಿಂದ ಇದು ಬಿಸಾಕಬಾರ್ದು. ಇದನ್ನು ಬೇಕಾದರೆ ನೀವು ರಸಂ ಮಾಡಲಿಲ್ಲ ಅಂದ್ರೂ ಪೆಪ್ಪರ್ ಪೌಡ್ರು, ಜೀರಾ ಪೌಡ್ರು, ಸ್ವಲ್ಪ ಸಾಲ್ಟು ಹಾಕಿ ಕುಡೀರಿ, ತುಂಬ ಒಳ್ಳೆಯದು ಮೈಗೆ. ಇಷ್ಟು ಸಾರು ರೆಡಿ ಆಯಿತು. ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನ ಇವಾಗ ಸಾರಿಗೆ ಮಿಕ್ಸ್ ಮಾಡ್ತೀನಿ.
ನೋಡಿ, ಆಯಿತು, ಸಾರು ರೆಡಿ. ಸೊಪ್ಪಿನ ಸಾರು ರೆಡಿ ಆಯಿತು. ಈಗ ಸೊಪ್ಪಿನ ಸಾರು ಮಾಡಿದ್ವಲ್ಲ, ಸೊಪ್ಪಲ್ಲಿ ಬೇಯಿಸಿ ಕಾಳು ಬೇಳೆ ಎಲ್ಲ ಬೇಯಿಸ್ಬಿಟ್ಟು ನೀರು ಬಗ್ಗಿಸಿದ್ವಲ್ಲ, ಆ ನೀರು ಬಿಸಾಕಬಾರ್ದು ಅಂತ ಹೇಳಿದ್ನಲ್ಲ, ಆ ನೀರಿಗೆ ಇವಾಗ ನಾನು ಸಾಲ್ಟ್ ಹಾಕ್ಬಿಟ್ಟಿದ್ದೀನಿ. ನಾವು ಇದು ಮೆಣು ಜೀರಿಗೆ ಪೌಡ್ರು, ಜೀರಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಂ ನೋಡಿರಿ, ಇಷ್ಟೇ ಇಷ್ಟು ಪೆಪ್ಪರ್ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಇವಾಗ ನಾವು ನೋಡಿರಿ ಈ ಥರ ಬಗ್ಗಿಸ್ಬಿಟ್ಟು ಬಗ್ಗಿಸಿ ಯಾರನ್ನ ಇವಾಗ ಇದಕ್ಕೆ ಬಿಸಿ ಸಾರು ಆಯಿತಾ, ಈ ಸೊಪ್ಪಿನ ಸಾರು ಇದಕ್ಕೆ ಮುದ್ದೆ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಈ ಇದರಲ್ಲಿ ನೀರು ಬಗ್ಸಿರೋದು ನೋಡಿರಿ, ಒಂಥರ ರಸಮ್ ಥರ. ನಾನು ಒಂಥರ ಜೀರಿಗೆ, ಸಾಲ್ಟು, ಪೆಪ್ಪರ್ ಪೌಡ್ರ್ ಹಾಕಿ ಕುಡಿತೀನಿ, ತುಂಬ ಚೆನ್ನಾಗಿರುತ್ತೆ. ಇವೆರಡು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ನನಗೆ. ಧನ್ಯವಾದಗಳು.